ಅಂದರೆ ಅದು ನೋಡ್ತಾ ಇದ್ರೆ ಟ್ರೇಲರು ಸಖತ್ ಆ ಜರ್ನಿ ರೀಕಾಲ್ ಆಗ್ತದೆ ನನಗೆ ಅಂದರೆ ಒಂದಿನ ಒಂದು ಕತೆ ತಲೆಗೆ ಬಂದು ಅದ್ರ ಬೆನ್ನು ಹಿಡ್ದು ಅವ್ರು ಹೋಗಿರೋ ರೀತಿ ಆಗಿರ್ಬೋದು ಅದ್ರ ಜೊತೆಗೆ ಏನೇ ಅಡೆತಡೆಗಳು ಬಂದರೂ ಅದನ್ನೆಲ್ಲ ದಾಟ್ಕೊಂಡು ಅದು ಹಾರ್ಡ್ ವರ್ಕ್ ಅಂತ ಎಲ್ಲ ಐ ಥಿಂಕ್ ಈ ಸಿನಿಮಾಗೆ ಹೇಳೋಕ್ಕಾಗಲ್ಲ ಯಾಕಂದರೆ ಆ ಹಾರ್ಡ್ ವರ್ಕು ಶ್ರಮ ಶ್ರದ್ಧೆ ಅದನ್ನೆಲ್ಲ ಬೆವರು ಬೆವ್ರೂರಗ್ತಾನು ಈ ಸಲ ಹೇಳೋದಕ್ಕಾಗಲ್ಲ ಅದಕ್ಕಿಂತನೂ ಜಾಸ್ತಿ ಆಗಿದೆ ಅಷ್ಟೆಲ್ಲ ರಿಷಬ್ಗೆ ರಿಷಬ್ ಸಾಟಿ ಫೈಟ್ ಮಾಸ್ಟರ್ ಅರ್ಜುನ್ ಮಾಸ್ಟರ್ ಡ್ಯೂಪ್ ಹಾಕ್ದೆ ರಿಷಬ್ ಹತ್ರನ ಎಲ್ಲ ಫೈಟ್ನು ಮಾಡಿಸಿ ಅಲ್ಲಿ ಇಲ್ಲಿ ಇಂಜುರಿ ಎಲ್ಲ ಮಾಡಿದಿರಾ ನಿಮ್ಮನ್ನ ನಾನು ರಿಲೀಸ್ ಆದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಮಾತಾಡ್ತಾ ಇಲ್ಲ ಇದು ಹೆಂಡತಿ ಇರೋದು ಬೆಳ್ದಿದ್ದಾರೆ ಅಂದ್ರೆ ಅವರ ಕೈ ಹಿಡಿದು ಅವರ ಜೊತೆನೆ ನಡ್ಕೊಂಡು ಹೋಗ್ತಾ ಇರೋಂತ ಅವರ ಶ್ರೀಮತಿ ಈ ಚಿತ್ರದ ಕಾಸ್ಟ್ಯೂಮ್ ಡಿಸೈನರ್ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಶ್ರೀಮತಿ ಪ್ರಗತಿ ರಿಷಬ್ ಶೆಟ್ಟಿ ಅವರನ್ನ ಪ್ಲೀಸ್ ವೆಲ್ಕಮ್ ಪ್ರಗತಿ ಅವರೇ ಥ್ಯಾಂಕ್ ಯು ಥ್ಯಾಂಕ್ ಯು ಬಹುಶಃ ಪ್ರಗತಿಗೆ ಇಷ್ಟು ಕಾಂತಾರದ ಶೂಟಿಂಗ್ ನಂತರ ಈಗ ಒಂದು ಟೂ ಅವರ್ಸ್ ಅಷ್ಟೇ ಟೈಮ್ ಸಿಕ್ಕಿರುತ್ತೆ ಅಂತ ಅನ್ಕೊಂತೀನಿ ಕಾಂತಾರ ಒನ್ನಿಂದ ಹಿಡ್ದು ಕಾಂತಾರ ಚಾಪ್ಟರ್ ಒನ್ ವರೆಗೂ ಬಿಡದೆ ಯಾರಾದರೂ ಕೆಲಸ ಮಾಡಿದ ಐದು ವರ್ಷನಾಟ್ರೆ ಐದು ವರ್ಷ ಕೆಲಸ ಮಾಡೋದ್ರ ಜೊತೆಗೆ ಅವರ ಪತಿಯ ಜೊತೆ ಅವರ ಜರ್ನಿಯಲ್ಲಿ ಅವರು ಪ್ರತಿಯೊಂದು ಕ್ಷಣದಲ್ಲೂ ಸಾಥ್ ಕೊಟ್ಟಿದ್ದಾರೆ ಆಸ್ ಎ ವುಮೆನ್ ನಾನು ನಿಮಗೆ ಒಂದು ದೊಡ್ಡ ಚಪ್ಪಾಳೆ ಸ್ಪೆಷಲ್ ಆಗಿ ಹೊಡಿಬೇಕು ಯಾಕೆ ಗೊತ್ತಾ ಪ್ರಗತಿ ಅವರೇ ಅವ್ರು ಏನೋ ಒಂದು ಕನಸು ಕಾಣ್ತಾರೆ ಆ ಕನಸಿಗೆ ನೀವು ಆ ಊರಿಗೆ ಹೋಗ್ತೀರಾ ಅಲ್ಲೇ ಸೆಟ್ಲ್ ಆಗ್ತೀರಾ ಮಕ್ಕಳನ್ನ ಅಲ್ಲಿರೋ ಒಂದು ಶಾಲೆಗೆ ಹಾಕ್ತೀರಾ ಇಲ್ಲ ನನ್ನ ಗಂಡ ಯಾವ ಪ್ರಪಂಚವನ್ನ ಕಟ್ತಾ ಇದ್ದಾರೆ ಆ ಪ್ರಪಂಚದಲ್ಲಿ ನಾನು ಕೂಡ ಒಬ್ಳು ಭಾಗಿ ಅಂತ ಹೇಳಿ ಧರ್ಮ ಪತ್ನಿಯ ಒಂದು ಧರ್ಮವನ್ನ ಪಾಲಿಸ್ತಿದ್ದೀರಲ್ಲ ಅದಕ್ಕೆ ಆಸ್ ಎ ವಿಮೆನ್ ನಾನು ಹೊಸ್ದಾಗ ಮದುವೆ ಆಗಿರೋದ್ರಿಂದ ಹ್ಯಾಥ್ ಸಾಫ್ಟ್ ಯು ಪ್ರಗತಿ ಹ್ಯಾತ್ ಸಾಫ್ಟ್ ನಿಮ್ಮ ಮಾತು ಎಲ್ರಿಗೂ ನಮಸ್ಕಾರ ತುಂಬಾ ನರ್ವಸ್ ಆಗ್ತಿದೆ ಮುಂಚೆ ಎಲ್ಲ ವರ್ಷಕ್ಕೊಂದು ಪ್ರೆಸ್ ಮೀಟ್ ಆಗ್ತಿತ್ತು ಅವಾಗ ಅವಾಗ ಎಲ್ರು ಸಿಗ್ತಾ ಇದ್ರಿ ಇವಾಗ ಮೂರು ವರ್ಷ ಆದ್ಮೇಲೆ ಕಾಂತಾರದ ಕಾಡಿನ ಪ್ರಪಂಚದಿಂದ ಊರಿಗೆ ಕಾಲಿಡ್ತಾ ಇದೇವಿ ಇವಾಗಿ ಎಲ್ರು ನೋಡಿ ತುಂಬಾ ಖುಷಿ ಆಗ್ತಿದೆ ಎಲ್ಲ ಮಾಧ್ಯಮದವರು ಪ್ರೆಸ್ ಅವ್ರೆಲ್ಲರೂ ಇದ್ದೀರಾ ಹಾಗೆ ಎಲ್ರು ಇಲ್ಲಿಗೆ ಬಂದಿರೋದಕ್ಕೆ ಥ್ಯಾಂಕ್ ಯು ಆ ಎಲ್ಲ ನಮ್ಮ ದೈವ ದೇವರುಗಳ ಆಶೀರ್ವಾದದಿಂದ ಇವತ್ತು ನಮ್ಮ ಸಿನಿಮಾದ ಒಂದು ಫಸ್ಟ್ ಕಾಂಟೆಂಟ್ ಆಚೆ ಬಂದಿದೆ ನೀವೆಲ್ಲರೂ ನೋಡಿದ್ದೀರಾ ಎಲ್ಲರೂ ಇಷ್ಟ ಅದ್ರ ಜೊತೆಗೆ ನಾನು ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿ ಕೇಳಬೇಕು ಮೀಡಿಯಾದವ್ರಿಗೆಲ್ಲರಿಗೂ ಯಾಕಂದರೆ ನಾವು ತ್ರೀ ಇಯರ್ಸ್ ಅವ್ರು ಹೇಳಿರೋ ಥರ ಮನೆ ಮಠ ಎಲ್ಲ ಬಿಟ್ಟು ಮಕ್ಕಳನ್ನೆಲ್ಲ ಕಟ್ಕೊಂಡು ಅಲ್ಲಿ ಕುಂದಾಪುರದಲ್ಲಿ ಹೋಗಿ ಅಲ್ಲೇ ಮಕ್ಳಿನ ಸ್ಕೂಲ್ಗೂ ಹಾಕಿದ್ವಿ ಅಲ್ಲೇ ಕೆಲಸ ಮಾಡ್ಕೊಂಡಿದ್ವಿ ನೆಟ್ವರ್ಕ್ ಇರ್ತಿರ್ಲಿಲ್ಲ ಕಾಡಲ್ಲೆಲ್ಲ ಶೂಟಿಂಗ್ ಇರ್ತಿತ್ತು ತುಂಬ ಸಲ ತುಂಬ ಇವೆಂಟ್ಗಳಿಗಾಗಿರಲಿ ಇಂಟರ್ವ್ಯೂಸ್ಗಳಿಗಾಗಿದ್ರೆ ಕಾಂಟ್ಯಾಕ್ಟ್ ಮಾಡಿರ್ತೀರ ಮಿಸ್ ಮಾಡಿದೀವಿ ರಿಷಬ್ ಬಂದಿರಲಿಲ್ಲ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ ಏನು ಬರಬಾರ್ದು ಅನ್ನೋ ಥರದ್ದು ಯಾವುದೇ ಆಲೋಚನೆಗಳಲ್ಲ ಈ ಥರದ್ದು ಒಂದು ಕೆಲಸ ಆಗಬೇಕಂದ್ರೆ ಅದಕ್ಕೆ ಅಷ್ಟು ಟೈಮ್ ತೊಗೊಳತ್ತೆ ಆ ಥರದ್ದೊಂದು ಡೆಡಿಕೇಶನ್ ಬೇಕು ಸೊ ಇನ್ ಮುಂದೆ ಹಿ ಈಸ್ ಆಲ್ ಯುವರ್ಸ್ ಅದಕ್ಕೆ ಸಾರಿ ಕೇಳ್ತೀನಿ ಫಸ್ಟ್ ಆಫ್ ಆಲ್ ನಾನು ಹೊಂಬಾಳೆ ಸಂಸ್ಥೆಗೆ ನಮಗೆ ಹೊಂಬಾಳೆ ಒಂದು ಪ್ರೊಡಕ್ಷನ್ ಹೌಸ್ಗಿಂತ ನಮ್ಮೆಲ್ಲರಿಗೂ ಫ್ಯಾಮಿಲಿ ವಿಜಯಣ್ಣ ನಮಗೆ ಪ್ರೊಡ್ಯೂಸರ್ ಅನ್ನೋದ್ಗಿಂತ ಅವರು ಒಂದು ಮನೇಲಿ ದೊಡ್ಡ ಅಣ್ಣ ಹೇಗಿರ್ತಾರೆ ಹಾಗೆ ತುಂಬ ಸಮಾಧಾನದಲ್ಲಿ ತುಂಬ ಪಾಸಿಟಿವಿಟಿಯಿಂದ ನಮ್ಮೆಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ ಅದ್ರ ಜೊತೆಗೆ ನಾನು ವಿಜಯಣ್ಣನಿಗೆ ಒಂದು ಸ್ಪೆಷಲಾಗಿ ಒಂದು ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಐದು ವರ್ಷದ ಹಿಂದೆ ರಿಷಬ್ ಒಂದು ಒನ್ ಲೈನ್ ಕತೆನ ಹೇಳಿದ್ರು ಒಂದು ಫೋನಲ್ಲಿ ಇವತ್ತಿಗೆ ರಿಷಬ್ಗೆ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ ತುಂಬ ಜನ ಮುಂದೆ ಬರ್ಬೋದು ಬಟ್ ಆವತ್ತಿನ ದಿನಕ್ಕೆ ಆ ಸಿನಿಮಾದ ಬಜೆಟ್ ತುಂಬ ದೊಡ್ಡ ಬಜೆಟ್ ಆಗಿತ್ತು ಅಣ್ಣ ಫೋನಲ್ಲಿ ಹೇಳಿರೋ ಒನ್ ಲೈನ್ ಕತೆ ಕೇಳಿಕೊಂಡು ಕಾಂತಾರಾನ ಮಾಡೋದಕ್ಕೆ ಒಪ್ಕೊಂಡ್ರು ಅದರಿಂದ ಕಾಂತಾರ ಆಯಿತು ಇವತ್ತು ಇಲ್ಲಿ ತನಕ ಜೊತೆಗೆ ನಿಂತ್ಕೊಂಡು ಎಲ್ಲದರಲ್ಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಹೀಗೆ ಯಾವಾಗಲೂ ಪಾಸಿಟಿವ್ ಆಗಿ ಒಳ್ಳೊಳ್ಳೆ ಕೆಲಸಗಳನ್ನು ಒಟ್ಟಿಗೆ ಮಾಡ್ಕೊಂಡು ಹೋಗೋಣ ಹಾಗೆ ಎಲ್ಲರೂ ಟೆಕ್ನಿಷಿಯನ್ಸ್ಗಳು ಫಸ್ಟು ಯಾರಿಂದ ಸ್ಟಾರ್ಟ್ ಮಾಡೋದು ನಮ್ಮದು ಕೋರ್ ಟೀಮ್ ರೈಟರ್ಸ್ ಅನಿಭಟ್ರು ಅನಿರುದ್ಧವರು ಗುರುವಣ್ಣ ನಿಮ್ಮೆಲ್ಲರ ಅಣ್ಣ ಶನಿಲ್ ಗೌತಮ್ ಆಗಿದ್ದೀರಲ್ಲ ಸಾರಿ ಶನಿಲ್ ಗೌತಮ್ ಅವರು ಹಾಗೂ ಅರವಿಂದ್ ಕಶ್ಯಪ್ ನಾನು ಅರವಿಂದ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅವ್ರ ಪೇರೆಂಟ್ಸ್ ಇಲ್ಲೇ ಇದ್ದಾರೆ ಅರವಿಂದ್ ಒಂದು ಬ್ಲೆಸ್ಸಿಂಗ್ ನಮಗೆ ಅರವಿಂದ್ ಒಬ್ಬರು ಟೆಕ್ನಿಷಿಯನ್ ಮಾತ್ರ ಅಲ್ಲ ಅವರು ರಿಷಬ್ ಒಂದು ತಮ್ಮ ಆಗಿ ಪ್ರತಿಯೊಂದು ಎಲ್ಲರೂ ಹೇಳ್ತಾ ಇದ್ರು ರಿಷಬ್ ಇಷ್ಟು ಪರ್ಫೆಕ್ಷನ್ ಅಂತ ಅದ್ರ ಜೊತೆಗೆ ಅರವಿಂದೂ ಅಷ್ಟೇ ಪರ್ಫೆಕ್ಷನ್ ಅವ್ರಿಬ್ರ ಜೊತೆ ಕೆಲಸ ಮಾಡಿದ್ರೆ ಐ ತಿಂಕ್ ಎಲ್ಲಿ ಬೇಕಾದರೂ ಕೆಲಸ ಮಾಡ್ಬೋದು ಅನ್ಸುತ್ತೆ ಅಷ್ಟು ಜೊತೆಗೆ ನಿಂತಿದ್ದಾರೆ ನನ್ನ ಕಾಸ್ಟ್ಯೂಮ್ ಬಗ್ಗೆಯೂ ಎಲ್ಲರೂ ಮಾತಾಡ್ತಾ ಇದ್ರು ನನ್ನ ಕಾಸ್ಟ್ಯೂಮ್ ಅಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ ಅರವಿಂದ್ ಅವರು ರೀಸನ್ ಅವರು ಅವ್ರ ಲೆನ್ಸ್ ಹಿಡಿದ್ರೆ ಗೊತ್ತಲ್ವಾ ನೀವೆಲ್ಲರೂ ಇಲ್ಲಿವರೆಗೆ ಅವ್ರ ಕೆಲಸ ನೋಡಿದೀರ ಬಟ್ ಈ ಸಿನಿಮಾ ಇದೊಂದು ದೃಶ್ಯ ಕಾವ್ಯ ಥರ ಮಾಡಿದ್ದಾರೆ ಅಂದರೆ ಏನು ನಾವು ಹಾಗೇನೆ ನೋಡಬೇಕಾದ್ರೆ ಅಷ್ಟು ಖುಷಿ ಆಗ್ತಾ ಇದೆ ಅರವಿಂದ್ ಇವತ್ತು ನಮ್ಮ ಸಿನಿಮಾದ ಕೆಲಸದ ಮೇಲೆ ಕೂತಿದ್ದಾರೆ ಅವ್ರು ಬಂದಿಲ್ಲ ಆಮ್ ಮಿಸ್ಸಿಂಗ್ ಹಿಮ್ ಸೋ ಮಚ್ ಥ್ಯಾಂಕ್ ಯು ಅರವಿಂದ್ ರೈಟರ್ಸ್ ನಮ್ದೊಂದು ಕೋರ್ ಟೀಮ್ ಇತ್ತು ಅರವಿಂದ್ ನಾನು ರೈಟರ್ಸ್ ಎಲ್ಲರೂ ರಿಷಬ್ದು ಎಲ್ಲ ನರೇಶನ್ಗಳು ಎಷ್ಟು ವರ್ಷನಾದರೂ ಆ ನರೇಷನ್ಗಳನ್ನು ತೊಗೊಂಡು ಕರೆಕ್ಷನ್ ಹೇಳಿ ಬೈಸ್ಕೊಂಡು ಆ ಸ್ಟೇಜಿಂದ ನಿನ್ನೆ ಟ್ರೈಲರ್ ನೈಟೆಲ್ಲ ಕುತ್ಕೊಂಡು ಮಾಡೋವರ್ಗು ಎಲ್ಲರೂ ಒಟ್ಟಿಗೆ ಇರ್ತಿದ್ವಿ ಸೊ ತುಂಬ ಖುಷಿ ಆಗತ್ತೆ ಈ ಸಿನಿಮಾ ಅಲ್ಲಿ ನನಗೆ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡೋದಕ್ಕೆ ಅವರೆಲ್ಲ ಹೇಳಿರೋ ತರ ಹೊರಗಡೆಯಿಂದ ಯಾರಾದರೂ ಬರ್ಬೋದಾಗಿತ್ತು ನನಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ ನನ್ನ ನಂಬಿದ್ದೀರಾ ಸೊ ಹೊಂಬಾಳೆ ಆ್ಯಂಡ್ ನಮ್ಮ ಡೈರೆಕ್ಟರ್ಗೆ ಥ್ಯಾಂಕ್ ಯು ಸೋ ಮಚ್ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ಅನ್ಕೊಂಡಿದೀನಿ ನನಗೆ ಇವತ್ತು ಬೇರೆದೆಲ್ಲ ಮಾತಾಡೋದ್ಗಿಂತ ಎಲ್ಲರಿಗೂ ಥ್ಯಾಂಕ್ ಯು ಹೇಳಬೇಕು ಯಾಕಂದ್ರೆ ಒಂದು ಮನುಷ್ಯ ಒಂದು ಕನ್ಸ್ ಕಟ್ಟು ಹೊರಟಾಗ ಅದ್ರ ಹಿಂದೆ ಸಾವಿರಾರು ಜನ ಅದೇ ಒಂದು ಮೈಂಡ್ಸೆಟ್ಟಲ್ಲಿ ಅಲ್ಲಿ ಅಂದರೆ ಈ ಸಿನಿಮಾದಲ್ಲಿ ಈ ನನ್ ನನ್ಗೆನೆ ನೋಡ್ಬೇಕಾದ್ರೆ ನಾನು ತುಂಬಾ ಎಮೋಷನಲ್ ಆಗ್ತಿದೆ ನಮ್ ಟ್ರೇಲರ್ ನ ಇವತ್ತೆ ಇಷ್ಟ್ ದೊಡ್ಡ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿರೋದು ತುಂಬಾ ಎಮೋಷ್ನಲ್ ಆಯ್ತು ನನ್ಗೆ ಯಾಕಂದ್ರೆ ಅದ್ರಲ್ಲಿ ಒಂದ್ ಶಕ್ತಿ ಕಾಣಿಸ್ತಿದೆ ಖಂಡಿತ ನಮ್ ದೈವ ದೇವರದೆಲ್ಲ ಬ್ಲೆಸ್ಸಿಂಗ್ಸ್ ಅದ್ರ ಜೊತೆಗೆ ಪ್ರತಿಯೊಬ್ಬರು ಈ ಸಿನಿಮಾ ಕೆಲಸ ಮಾಡಿರೋರು ಟೆಕ್ನಿಷಿಯನ್ಸ್ ಇಂದ ಆರ್ಟಿಸ್ಟ್ ಜೂನಿಯರ್ ಆರ್ಟಿಸ್ಟ್ ಪ್ರತಿಯೊಬ್ರು ಅಂದರೆ ನೀವು ಬೇರೆ ಶೂಟಿಂಗ್ಗಳಲ್ಲಿ ಮಳೆ ಬಂದರೆ ಹಾಂ ಇವತ್ತು ಶೂಟಿಂಗ್ ಇಲ್ಲತ್ತೆ ಅನ್ನೋ ಥರ ಫೀಲಿಂಗು ಇನ್ನೇನೋ ಒಂದು ಬಟ್ ನಮ್ಮ ಶೂಟಿಂಗಲ್ಲಿ ಹೇಗಂದ್ರೆ ಎಲ್ಲರೂ ಸರ್ ಏನು ಪ್ಲಾನ್ ಮಾಡಿದ್ದಾರೆ ಅದೆಲ್ಲ ಆಗಬೇಕು ಮಳೆ ನಿಲ್ಲಿ ಈ ಥರದ್ದೇ ಪ್ರೇಯರ್ಸ್ಗಳು ಅಂದರೆ ಪ್ರತಿಯೊಬ್ಬರು ತಲೆಯಲ್ಲೂ ಬೇರೆ ಯಾವುದೇ ಆಲೋಚನೆಗಳಿಲ್ಲ ಕಾಂತಾರ ಈ ಸಿನಿಮಾ ಚೆನ್ನಾಗಾಗಬೇಕು ರಿಷಬ್ ಸರ್ಗ್ ಒಳ್ಳೇದಾಗಬೇಕು ಹೊಂಬಾಳೆ ಸಿನ್ಮಾ ಇದೇ ಥರದ ಫೀಲಿಂಗ್ ತುಂಬ ಪಾಸಿಟಿವಿಟಿಯಿಂದ ಪ್ರತಿಯೊಬ್ಬರು ಅಲ್ಲಿ ಬಂದಿರೋರು ಕೆಲಸ ಮಾಡಿದ್ದಾರೆ ಆ ಪಾಸಿಟಿವಿಟಿನ ಇವತ್ತು ಒಂದು ಶಕ್ತಿಯಾಗಿ ನೀವು ಸ್ಕ್ರೀನಲ್ಲಿ ನೋಡೋ ಎಲ್ಲ ಕಂಟೆಂಟಲ್ಲಿ ಅದೇನು ಕಾಣಿಸ್ತಿದೆ ಅದು ಅದೇ ಶಕ್ತಿ ಅಂತ ಅಂದ್ಕೊಳ್ತೀನಿ ಸೊ ಅದಕ್ಕೋಸ್ಕರ ನಾನು ತುಂಬ ಜನ ಇರೋದ್ರಿಂದ ಮಾಡೋದಕ್ಕೆ ಮಾಡೋದಕ್ಕಾಗ್ತಿಲ್ಲ ಪ್ರತಿಯೊಬ್ಬರಿಗೂ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಲೈಟಿಂಗ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಆ ಅಷ್ಟು ಆ ಥರದ ಲೊಕೇಶನ್ಗಳಲ್ಲೆಲ್ಲ ಏನು ಹೆಚ್ಚು ಕಡಿಮೆ ಆಗದಿರೋ ಥರದಲ್ಲಿ ಊಟ ತಿಂಡಿ ಕೊಟ್ಟಿರೋ ಪ್ರೊಡಕ್ಷನ್ ಅವರು ನಮ್ಮ ಇ ಪೀಸ್ ಎಲ್ ಪೀಸ್ ಆದರ್ಶ್ ಫೈಟ್ ಮಾಸ್ಟರ್ ಅರ್ಜುನ್ ಮಾಸ್ಟರ್ ಡ್ಯೂಪ್ ಹಾಕ್ದೆ ರಿಷಬ್ ಹತ್ರ ಎಲ್ಲಾ ಫೈಟ್ನು ಮಾಡಿಸಿ ಅಲ್ಲಿ ಇಲ್ಲಿ ಇಂಜುರಿ ಎಲ್ಲ ನಿಮ್ಮನ್ನ ನಾನು ಸಿನಿಮಾ ರಿಲೀಸ್ ಆದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ ಡಿಸೈನರ್ಲ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಮಾತಾಡ್ತಾ ಇಲ್ಲ ಇದು ಮಾತಾಡ್ತಾ ಇರೋದು ರಿಷಬ್ ಎಕ್ಸೈಟ್ಮೆಂಟ್ ಅಲ್ಲಿ ಪರ್ಫೆಕ್ಷನ್ ಬೇಕು ಅಂತ ಎಷ್ಟ್ ರೋಪ್ ಶಾರ್ಟ್ ಇದ್ರು ನಾನೇ ಮಾಡ್ತೀನಿ ಅಂತಾರೆ ಡ್ಯೂಪ್ ಹಾಕೋದಕ್ಕೆ ಬಿಡೋಲ್ಲ ಸೊ ಅದಕ್ಕೆಲ್ಲ ಸಪೋರ್ಟ್ ಮಾಡ್ಕೊಂಡು ಅರ್ಜುನ್ ಮಾಸ್ಟರ್ ಫೈಟ್ ಮಾಡಿಸಿದ್ದಾರೆ ಭೂಷಣ್ ಮಾಸ್ಟರ್ ಪಾಪ ಡಾನ್ಸ್ ಮಾಡಿಸ್ಬೇಕು ಅನ್ಕೊಂಡ್ ಬಂದ್ರು ಬಟ್ ಅವ್ರೂ ಡ್ಯಾನ್ಸ್ ಮಾಡಿಸಿದ್ರು ರಿಷಬ್ ಹಾಗೆ ಪ್ರತಿಯೊಬ್ಬರಿಗೂ ಎಲ್ಲ ಬೆರ್ಮೆ ಗ್ಯಾಂಗ್ ಬಾಯ್ಸ್ ಮೆನ್ಸ್ ವುಮೆನ್ಸ್ ಎಲ್ಲರೂ ಎಷ್ಟು ದೊಡ್ಡ ಟೀಮ್ ಇದೆ ನಮ್ಮದು ಎಲ್ಲ ಎಲ್ಲ ಆರ್ಟಿಸ್ಟ್ಗಳು ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನನ್ನ ಡಿಪಾರ್ಟ್ಮೆಂಟು ಅದೇ ಇಂಪಾರ್ಟೆಂಟು ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟಲ್ಲಿ ನೇಮ್ ಮಾಡೋದಕ್ಕಾಗಲ್ಲ ಯಾಕಂದರೆ ಪ್ರತಿಯೊಂದೂ ಎಲ್ಲ ಕಡೆಯಿಂದ ಸೋರ್ಸ್ ಮಾಡಿ ಕುಂದಾಪುರದಲ್ಲಿ ಒಂದು ಬೇಸ್ ಮಾಡಿಕೊಂಡು ಅಲ್ಲೇ ಮಾಡಿದ್ದೀವಿ ಇಟ್ ವಾಸ್ ನಾಟ್ ಈಸಿ ಹಾಗೆ ಶೂಟಿಂಗ್ಗಳು ಇಟ್ಟು ಟೂ ಫಿಫ್ಟಿ ಡೇಸಲ್ಲಿ ಅವ್ರು ಹೇಳಿರೋ ಥರ ಕಾಸ್ಟ್ಯೂಮ್ ಹಾಗೆ ಮೇಂಟೇನ್ ಮಾಡಬೇಕಾಗಿತ್ತು ಸೊ ನನ್ನ ಟೀಮಿನ ಡಿಸೈನರ್ ಟೀಮ್ ಆರ್ಮರ್ಸ್ ಟೀಮ್ ಲೆದರ್ ಟೀಮ್ ಕಾಸ್ಟ್ಯೂಮರ್ಸ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಆಮ್ ಸಾರಿ ಕೆಲಸ ಮಾಡಬೇಕಾದ್ರೆ ಟೆನ್ಷನ್ ಆದಾಗ ಏನಾದರೂ ಬೈದಿದ್ರೆ ಯಾರೋ ಮನ್ಸಲ್ಲಿ ಇಟ್ಕೊಂಬೇಡಿ ಸಾರಿ ಥ್ಯಾಂಕ್ ಯು ಇನ್ನೊಂದು ಸಲ ಯಾರನ್ನಾದರೂ ಮಿಸ್ ಮಾಡಿದರೆ ಡ್ರೈವರ್ಸ್ ಕುಂದಾಪುರದಲ್ಲಾಗಿರಲಿ ಬೇರೆ ಎಲ್ಲ ಕಡೆ ನಮಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ರಿಷಬ್ ಬಗ್ಗೆ ಏನು ಹೇಳೋದು ಐ ಆಮ್ ಸೋ ಸೋ ಪ್ರೌಡ್ ಆಫ್ ಯು ಐ ಆಮ್ ರಿಯಲಿ ಪ್ರೌಡ್ ಆಫ್ ಯು ಅಂದರೆ ಅದು ನೋಡ್ತಾ ಇದ್ರೆ ಟ್ರೇಲರ್ ಸಖತ್ ಆ ಚರ್ನಿ ರೀಕಾಲ್ ಆಗ್ತದೆ ನನಗೆ ಅಂದರೆ ಒಂದಿನ ಒಂದು ಕತೆ ತಲೆಗೆ ಬಂದು ಅದ್ರ ಬೆನ್ನು ಹಿಡ್ದು ಅವ್ರು ಹೋಗಿರೋ ರೀತಿ ಆಗಿರ್ಬೋದು ಅದ್ರ ಜೊತೆಗೆ ಏನೇ ಅಡೆತಡೆಗಳು ಬಂದರೂ ಅದನ್ನೆಲ್ಲ ದಾಟ್ಕೊಂಡು ಅದು ಹಾರ್ಡ್ ವರ್ಕ್ ಅಂತ ಎಲ್ಲ ಐ ತಿಂಕ್ ಈ ಸಿನಿಮಾಗೆ ಹೇಳೋಕ್ಕಾಗಲ್ಲ ಯಾಕಂದರೆ ಆ ಹಾರ್ಡ್ ವರ್ಕು ಶ್ರಮ ಶ್ರದ್ಧೆ ಅದನ್ನೆಲ್ಲ ಹೋಗಿದೆ ಬೆವ್ರೂರಕ್ಕೆ ತಾನು ಈ ಸಲ ಹೇಳೋದಕ್ಕಾಗಲ್ಲ ಅದಕ್ಕಿಂತಲೂ ಜಾಸ್ತಿ ಆಗಿದೆ ಅಷ್ಟೆಲ್ಲ ರಿಷಬ್ಗೆ ರಿಷಬ್ ಸಾಟಿ ಸೊ ಆ ದೈವ ದೇವರ ಆಶೀರ್ವಾದ ಯಾವತ್ತೂ ನಮ್ಮ ಮೇಲೆ ಹೀಗೆ ಇರಲಿ ಹಾಗೇನೆ ಮಾಧ್ಯಮದವರಾಗಿರ್ಬೋದು ಕನ್ನಡ ಜನತೆ ಕಾಂತರ ಒಂದನ್ನು ನಮ್ಮ ಸಿನ್ಮಾ ಅಂತ ತಗೊಂಡು ಅದನ್ನು ದೇಶದಾದ್ಯಂತ ತೊಗೊಂಡು ಹೋಗಿದ್ದೀರಾ ಈ ಸಲೂ ನಮ್ಮ ಸಿನ್ಮಾ ಅಕ್ಟೋಬರ್ ಎರಡಕ್ಕೆ ವಿಜಯದಶಮಿ ದಿನ ರಿಲೀಸ್ ಆಗ್ತಿದೆ ನೀವೆಲ್ಲರೂ ಅದನ್ನು ನಮ್ಮ ಸಿನ್ಮಾ ಅಂತ ಒಪ್ಕೊಂಡು ಆಶೀರ್ವಾದ ಮಾಡಬೇಕು ರಿಷಬ್ನ ಇಲ್ಲಿ ತನಕ ಹೇಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದೀರ ಹಾಗೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ ಆ್ಯಂಡ್ ಇಟ್ ಈಸ್ ನಾಟ್ ಈಸಿ ರೈಟರ್ ಆಗಿ ಆಗಿ ಡೈರೆಕ್ಟರ್ ಆಗಿ ಈ ಥರ ಸ್ಕೇಲ್ ಸ್ಕೇಲ್ ನಾಟ್ ಇನ್ ಟರ್ಮ್ಸ್ ಆಫ್ ಬಜೆಟ್ ಐ ಆಮ್ ಸೀಂಗ್ ಇಷ್ಟು ಒಂದು ಈ ಥರದ್ದು ಒಂದು ಬ್ಯೂಟಿಫುಲ್ ಕ್ರಾಫ್ಟ್ನ ಅಷ್ಟು ಪರ್ಫೆಕ್ಟಾಗಿ ಈ ಡ್ಯೂರೇಷನಲ್ಲಿ ಮಾಡಿರೋದಕ್ಕೆ ನಾಟ್ ಆ್ಯಸ್ ಎ ವೈಫ್ ಆಡಿಯನ್ಸ್ ಆಗಿ ಫ್ಯಾನ್ ಗರ್ಲ್ ಆಗಿ ಒಂದು ನಿಮ್ಮ ಜೊತೆ ಕೆಲಸ ಮಾಡಿರೋ ಒಂದು ಡಿಪಾರ್ಟ್ಮೆಂಟ್ ಹೆಡ್ ಆಗಿ ಐ ಆಮ್ ಸೋ ಪ್ರೌಡ್ ಆಫ್ ಯು ಆ್ಯಂಡ್ ಆಮ್ ಸೊ ಹ್ಯಾಪಿ ಆ್ಯಂಡ್ ರಿಷಬ್ ಸ್ಪೀಡ್ ಮತ್ತು ಎನರ್ಜಿನ ಮ್ಯಾಚ್ ಮಾಡೋದು ತುಂಬ ಕಷ್ಟ ಪ್ರತಿಯೊಬ್ಬರಿಗೂ ಅದು ರಿಯಲೈಸ್ ಆಗಿರುತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಐ ಆಮ್ ಸೊ ಸಾರಿ ಐ ಆಮ್ ಸೊ ಸಾರಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದಿರ ಎಲ್ಲರೂ ಎಲ್ರಿಗೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಇನ್ಯಾವುದೇ ಡಿಪಾರ್ಟ್ಮೆಂಟ್ ಮಿಸ್ ಆಗಿದ್ರು ಯಾರು ಬೇಜಾರು ಮಾಡ್ಕೊಬೇಡಿ ನನ್ನ ಪರವಾಗಿ ರಿಷಬ್ ಪರವಾಗಿ ಕಾಂತಾರದ ಪರವಾಗಿ ಎಲ್ರಿಗೂ ಥ್ಯಾಂಕ್ ಯು ಇದೇ ಥರ ಇಷ್ಟೇ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಏನೇ ಕೆಲಸ ಮಾಡಿದ್ರು ಅದಕ್ಕೆ ಖಂಡಿತ ಒಳ್ಳೇದಾಗತ್ತೆ ಒಳ್ಳೇದಾಗಲೇಬೇಕು ಥ್ಯಾಂಕ್ ಯು ಪ್ರಗತಿ ನೀವು ಆಡದಂತಹ ಒಂದೊಂದು ಮಾತಲ್ಲೂ ಕೂಡ ಎಷ್ಟು ಹೆಮ್ಮೆ ತುಂಬಿತ್ತು ನಂಗೆ ಈಗಲೂ ನೆನಪಿದಾಯ್ತಿ ನೀವು ನಂದೇ ಇಂಟರ್ವ್ಯೂಲಿ ಒಂದು ಮಾತು ಹೇಳಿದ್ರಿ ಆಸ್ ಅ ಫ್ಯಾನ್ ಅವರ ಸಿನಿಮಾನ ಇಷ್ಟಪಟ್ಟು ಥಿಯೇಟರ್ ಹಚ್ಚಿ ತುಂಬಾ ಚೆನ್ನಾಗಿ ಸಿನಿಮಾ ಮಾಡಿದೀರಾ ಅಂತ ಅವ್ರಿಗೆ ಅವತ್ತು ನೀವು ವಿಶ್ ಮಾಡಿದ್ರಿ ಆ ವಿಶ್ ಎಷ್ಟ್ರ ಮಟ್ಟಿಗೆ ಫಲಿಸ್ತು ಅಂತಂದ್ರೆ ಇವತ್ತು ಇಡೀ ವಿಶ್ವ ನಿಮ್ಮ ಗಂಡನ ಫ್ಯಾನ್ಸ್ ಆಗಿದ್ದಾರೆ ಸೊ ಅಷ್ಟರ ಮಟ್ಟಿಗೆ ಆ ಜರ್ನಿ ಆ್ಯಸ್ ಅ ಫ್ಯಾನ್ ಟು ವೈಫ್ ಅಗೇನ್ ಟು ಅ ಟೆಕ್ನಿಷಿಯನ್ ಪ್ರತಿಯೊಂದು ಹಂತದಲ್ಲೂ ಅವ್ರಿಗೆ ನೀವು ಸಾಥ್ ಕೊಟ್ಟಿದ್ದೀರಾ ಮೋರ್ ಪವರ್ ಟು ಯು ಪ್ರಗತಿ ಮೋರ್ ಪವರ್ ಟು ಯು ಆ್ಯಂಡ್ ನೀವು ಮಾಸ್ಟರ್ಗೆ ಒಂದು ಟೋನಲ್ಲಿ ಹೇಳಿದ್ರಲ್ಲ ಮಾಸ್ಟರ್ ಪಿಕ್ಚರ್ ರಿಲೀಸ್ ಆದ ಮೇಲೆ ನಾನು ಮೀಟ್ ಮಾಡ್ತೀನಿ ಅಂತ ಮಾಸ್ಟರ್ ಆ ಬಾಸು ಇವರಿಗೆ ಎಸ್ ಬಾಸ್ ಅಂತಲೇ ಹೇಳಬೇಕು ಮಾಸ್ಟರ್ ಅದೇ ಪ್ರಪಂಚದ ನಿಯಮ ಮಾಸ್ಟರ್ ನಿಮ್ಗಿನ್ನೂ ಮದುವೆ ಆಗಿಲ್ವಾ ಮಾಸ್ಟರ್ ಓ ಓಕೆ ಅವು ಆ ಬಾಸು ಇವತ್ತು ಇನ್ಮೇಲಿಂದ ಎಸ್ ಬಾಸ್ ಅಂತಾನೆ ಹೇಳ್ತಾರೆ ಅವ್ರು ಹೇಳಿದ್ರಲ್ಲ ನಾನು ಕಾಸ್ಟ್ಯೂಮ್ ಡಿಸೈನರ್ ಆಗಿ ಮಾತಾಡಿಲ್ಲ ಹೆಂಟಿಯಾಗಿ ಮಾತಾಡಿದ್ದೀನಿ ಅಂತ ಅದು ಹೇಗಿರುತ್ತೆ ಅಂತ ಅವತ್ತು ನನ್ನ ಕರೀರಿ ನಾನು ಅದನ್ನು ತನ್ನೇ ನೋಡಬೇಕು ಅಂತ ಆಸೆ ಪಡ್ತೀನಿ ಮೋರ್ ಪವರ್ ಟು ಯು ಪ್ರಗತಿ ಲಾಟ್ಸ್ ಆಫ್ ಲವ್ ಟು ಯು ಲೆಟ್ಸ್ ಯುಅರ್ ಇಟ್ ಫಾರ್ ದಿಸ್ ವುಮೆನ್ ಪವರ್ ಹೌಸ್ ಪ್ರಗತಿ ಶೆಟ್ಟಿ ಥ್ಯಾಂಕ್ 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 ಯು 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 ಮಚ್ ಪ್ರಗತಿ